ಯಾವುದೇ ಕೆಲಸ ಆಗಿರ್ಬೋದು ಲೈಫಲ್ಲಿ, ಆ ಕೆಲಸ ಕರೆಕ್ಟಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾವಾಗಲೂ ಅಷ್ಟೇ ಪ್ಲ್ಯಾನಿಂಗ್ ಮಾಡಿಕೊಂಡು ಕೆಲಸ ಮಾಡಿಕೊಂಡ್ರೆ life. Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ದಿನದಿಂದ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಿದ್ದು ಏನು ಅಂದರೆ, ನನ್ನ daily To Do list ನಾನು ಯಾವ ರೀತಿ ಮಾಡ್ಕೋತೀನಿ, ಪ್ಲೀಸ್ ಶೇರ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ನಾನು ಇವತ್ತು ಅದನ್ನೇ ಮಾಡಿದ್ದೀನಿ. ಯಾವ ರೀತಿ ನಾನು ಡೈಲಿ, ಇದು ನಾನು ವೀಕ್ಲಿ, ಮಂತ್ಲಿ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ಇದು ಡೈಲಿದು ಯಾವ ರೀತಿ ನಾನು ಮಾಡ್ಕೋತೀನಿ ಅಂತ. ಇವತ್ತು ಎಷ್ಟು ನೀಟಾಗಿ ಮಾಡಿದ್ದೀನಿ ಅಷ್ಟು daily ನೀಟಾಗಿ ಮಾಡ್ಕೊಳ್ಳಲ್ಲ, ಒಂದು ಪೇಪರಲ್ಲಿ ಸುಮ್ಮನೆ ಬರ್ಕೊಂಡು ಹೋಗ್ತೀನಿ. ಇವತ್ತು ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತಲೇ ನಾನು ನೀಟಾಗಿ ಬರ್ತಿದ್ದೀನಿ. ಓಕೆ, ಫಸ್ಟ್ ನಾನು ತೋರಿಸ್ತಾ ಹೋಗ್ತೀನಿ. ನಾನು ಆ್ಯಕ್ಚುಲಿ ಒಂದು ಡೇನ ಈ ರೀತಿ ಡಿವೈಡ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ನನ್ನ ಡೇ ಇರಬೇಕು ಅಂತ. ಈ ರೀತಿ ಮಾರ್ನಿಂಗ್ ಸೆಷನ್ನು, ಆಫ್ಟರ್ನೂನ್ ಸೆಷನ್ನು ಮತ್ತು ಈವ್ನಿಂಗು, ನೈಟ್ ಸೆಷನ್ನು. ಕೆಲವು ನಾನು ಮಾಡಲ್ಲ, 99% ಇದರಲ್ಲಿ ಮಾಡಲ್ಲ, ಆದ್ರೂ ಇನ್ಕ್ಲೂಡ್ ಮಾಡಿದ್ದೀನಿ. ಯಾಕೆಂದರೆ ಕೆಲವರು ಹೌಸ್ ವೈಫ್ಗೆ ಹೆಲ್ಪ್ ಆಗುತ್ತೆ ಅಂತ. ನಾನು ವರ್ಕಿಂಗ್ ಆಗಿರೋದ್ರಿಂದ ನನ್ನ ಟು do ಲಿಸ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಯಾಕೆಂದರೆ ನಾವು 8 ಅವರ್ಸ್ ಹೊರಗಡೆ ಇರೋದ್ರಿಂದನೇ ಯಾವ ರೀತಿ ನಾನು ಪ್ಲ್ಯಾನ್ ಮಾಡ್ಕೋತೀನಿ ಅಂತ ನಿಮಗೆ ಹೇಳ್ತೀನಿ. ಇದು ನೋಡೋದ್ರಿಂದ ನಿಮ್ಗೇನು ಬೆನಿಫಿಟ್ಟು ಅಂದರೆ, ನಿಮಗೆ ಎಕ್ಸ್ಟ್ರಾ 8 ಅವರ್ಸ್ ಸಿಗುತ್ತೆ. ನಾವು ಯಾವಾಗಲೂ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅಂದರೆ, ವರ್ಕಿಂಗ್ ವುಮೆನ್ಸು 8 ಅವರ್ಸ್ ಬಿಟ್ಟುನೇ ಮಾಡ್ಕೊಂಡಿರ್ತೀವಿ. ಸೊ ಆಲ್ಮೋಸ್ಟ್ ಹೌಸ್ ವೈಫ್ಸ್ಗೆ 8 ಅವರ್ಸ್ ಎಕ್ಸ್ಟ್ರಾ ಸಿಗುತ್ತೆ. ಅಲ್ಲಿ ಅದನ್ನು ಯಾವ ರೀತಿ ನಾನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದು. So let's start. First ಎದ್ದಿದ ತಕ್ಷಣವೇ ನನ್ನ ಡೇ ಸ್ಟಾರ್ಟ್ ಆಗುವಂಥದ್ದೇ 4, 4:30ಗೆ ಡೇ ಸ್ಟಾರ್ಟ್ ಆಗುತ್ತೆ. ಎದ್ದಿದ ತಕ್ಷಣ ನಮ್ಮ ಇದರಲ್ಲಿ ಮಕ್ಕಳು ಯಾರೂ ಇದ್ದಿರಲ್ಲ, ಹಸ್ಬೆಂಡ್ ಇದ್ದಿರಲ್ಲ. ಸೊ ನನ್ನ ಬೆಡ್ಶೀಟ್ ಮಾತ್ರನೇ ನಾನು ಫೋಲ್ಡ್ ಮಾಡೋದು. ಇದ್ರಲ್ಲಿ ಮಾಡೋದನ್ನದು ಒಂದೇ, ನನ್ನ ಬೆಡ್ಶೀಟ್ನ ನಾನು ಫೋಲ್ಡ್ ಮಾಡ್ತೀನಿ. ಮತ್ತು ಮನೆಯಲ್ಲಿ ಕ್ಲಿಯರ್ ಇನ್ಸ್ಟ್ರಕ್ಷನ್ ಇದೆ, ಏನು ಅಂದರೆ ಯಾರು ಎದ್ದಿದ ತಕ್ಷಣ ಅವ್ರ ಬೆಡ್ಶೀಟ್ಸ್ನ ಫೋಲ್ಡ್ ಮಾಡಬೇಕು. ಲಾಸ್ಟ್ ಎದ್ದಿರೋರು ಬೆಡ್ ಸ್ಪ್ರೆಡ್ನ ನೀಟಾಗಿ ಫೋಲ್ಡ್ ಮಾಡಿ ಪಿಲ್ಲೋಸ್ನ ಜಾಗದಲ್ಲಿ ಇಡಬೇಕು ಅಂತ. ಚಿಕ್ಕವಳೇನಾದ್ರು ಲಾಸ್ಟಲ್ಲಿ ಅವಳೆದ್ರೆ ದೊಡ್ಡ ಯಾರು ಎಬ್ಬಿಸ್ತಾರೆ ಅವರು ನೀಟಾಗಿ ಮಾಡಿ ಬಂದ್ಬಿಡ್ತಾರೆ. 90% ನನ್ನ ದೊಡ್ಡ ಮಗಳು ಮಾಡ್ತಾಳೆ, ಕೆಲವು ಸತಿ ನಾನು ಮಾಡ್ತೀನಿ. ಸೊ ಬೆಡ್ ಮೇಕಿಂಗ್ ಅನ್ನೋದು ಆಗೋಗುತ್ತೆ. ಯಾವಾಗ್ಲೂ ಅಷ್ಟೇ, ಯಾವಾಗ ಎದ್ದಿದ ತಕ್ಷಣ ನಾವು ಬೆಡ್ನ ನೀಟಾಗಿ ಸಾರ್ಟ್ ಔಟ್ ಮಾಡ್ತೀವಿ, ಆಗ್ಲಿಂದನೇ ಲೈಫಲ್ಲಿ ಒಂದು ಪಾಸಿಟಿವಿಟಿ ಅಂತಲೇ ಸ್ಟಾರ್ಟ್ ಆಗ್ಬೋದು. ಡೇ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂದರೆ ಒಂದು ಕ್ಲೀನ್ಲಿನೆಸ್ ರೊಟೀನ್ ಇರಬೇಕು. ನಾವು ಯಾವಾಗ ಕ್ಲೀನಾಗಿರಲ್ಲ, ಆರ್ಗನೈಸ್ಡ್ ಆಗಿರಲ್ಲ, ಯಾವಾಗ್ಲೂ ಆಲೋಚನೆಗಳು ಅಷ್ಟೇ, ಯಾವಾಗಲೂ ಟೆನ್ಷನ್ ಟೆನ್ಷನ್ ಥರನೇ ಇರುತ್ತೆ. ಸೊ ಬೆಳಗ್ಗೆ ಸ್ಟಾರ್ಟ್ ಮಾಡೋದೇ ನೀಟಾಗಿ ಬೆಡ್ ಮಾಡ್ಕೋಬೇಕು. ನೆಕ್ಸ್ಟ್ ಸೆಕೆಂಡ್ ಬರೋದು ಅಂದರೆ, ಇದು ಕೆಲವು ಸತಿ ನಾನು ನೈಟೇ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಹಾಲ್ ಕ್ಲೀನ್ ಮಾಡ್ತೀನಿ. ಮಕ್ಕಳು ಇರ್ತಾರೆ ಅಲ್ವಾ, ಅದು ಇದು ಏನಾದರೂ ಮಿಸ್ಪ್ಲೇಸ್ ಆಗಿರುತ್ತೆ, ರಿಮೋಟ್ ಸರಿಯಾಗಿರಲ್ಲ, ಅದು ಹಾಲಲ್ಲಿ ದಿವಾನ್ ಕಾಟ್ ಇರುತ್ತಲ್ವ, ಅದೆಲ್ಲ ಬೆಡ್ಶೀಟ್ ಎಲ್ಲ ಸುಕ್ಕಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಫಸ್ಟ್ ಮಾಡಿಬಿಡ್ತೀನಿ. ಹಾಲ್ ಒಂದು ಫಸ್ಟ್ ನೀಟಾಗಿದ್ದ ತಕ್ಷಣ ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ. ಇಲ್ಲೇ ನೀಟಾಗಿ ಬೆಡ್ ಏನಾದರೂ ದಿವಾನ್ ಕಾಟ್ದು ಸ್ಪ್ರೆಡ್ ಚೇಂಜ್ ಮಾಡಿಬಿಡ್ತೀನಿ. 2 ದಿನಕ್ಕೆ, ಒಂದು ದಿನಕ್ಕೆ ಒಂದು ಸತಿ, ಡಿಪೆಂಡ್ಸು. ತುಂಬ ಒಂಥರ ನನಗೆ ಇಷ್ಟ ಆಗ್ತಿಲ್ಲ, ಗಲೀಜು ಆಗದೇ ಇದ್ದರೂ ನನಗೆ ಇಷ್ಟ ಆಗಿಲ್ಲ ಅಂದರೆ ತೆಗೆದುಬಿಡ್ತೀನಿ, ಆಯಿತಾ. ಥರ್ಡ್ ಸ್ಟೆಪ್ ಬಂದ್ಬಿಟ್ಟು ವೆಸಲ್ಸ್ ಅರೇಂಜ್ ಮಾಡುವಂಥದ್ದು. ಇಲ್ಲೇ ಬೇಕಾದ್ರೆ ವಾಶ್ರೂಮು ಮಾಡ್ಕೋಬೋದು, ಆಮೇಲೆ ಬ್ರಷ್ ಮಾಡ್ಕೋಬೋದು. ಇಲ್ಲಿ ಮೀ ಟೈಮ್ ನಿಮಗೆ ಡಿಪೆಂಡ್ ಆಗುತ್ತೆ. ಈ ಥರ ನೋಡಿ, ನಾನು ಒಂದು ಐಡಿಯಾ ಕೊಡ್ತಾ ಇರೋದು, ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ. ನಿಮ್ಮ ಪ್ರಕಾರ ನೀವು ಮಾಡ್ಕೋಬೋದು. ನನ್ನ ರೊಟೀನ್ ಈ ರೀತಿ ಸೆಟ್ ಆಗೋಗಿದೆ. ಇದು ಬಂದು 2 ಮಿನಿಟ್ಸ್ ವರ್ಕು, ಇದು ಬಂದು 5 ಮಿನಿಟ್ಸ್ ವರ್ಕ್, 7 ಮಿನಿಟ್ಸ್ ಆಯಿತು. ಇದು ಬಂದು ಒಂದು 3-4 ಮಿನಿಟ್ಸ್ ಅಷ್ಟೇ ಕೆಲಸ. ಸೊ ರಾತ್ರಿಯೇ ಪಾತ್ರೆ ತೊಳೆದು ಇಟ್ಟಿರ್ತೀನಲ್ಲ, ಬೆಳಿಗ್ಗೆ ಎಲ್ಲ ಡ್ರೈ ಆಗಿರುತ್ತೆ. ಅದನ್ನು ಅದ್ರ ಜಾಗದಲ್ಲಿ ಇಟ್ಬಿಟ್ರೆ ಬೆಸ್ಟ್ ಆಗುತ್ತೆ. ಆಮೇಲೆ ಕಿಚನಲ್ಲಿ ಬಂದು ವರ್ಕ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವೆಸಲ್ಸ್ನ ಅರೇಂಜ್ ಮಾಡಿಬಿಡ್ತೀನಿ, ಅದು ಎಲ್ಲ ತೊಳೆದು ಹಾಕಿರೋದ್ರಿಂದ. ನೆಕ್ಸ್ಟ್ ಇದು ಮೀ ಟೈಮು. ಆಲ್ಮೋಸ್ಟ್ ನಾನು ಇಲ್ಲಿ 1 ಅವರ್ ಸ್ಪೆಂಡ್ ಮಾಡ್ತೀನಿ. ಅದಕ್ಕೇ ನಾನು 4, 4:30ಗೆ ಎದ್ದೇಳೋದು. ಮೀ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ ವಾಶ್ರೂಮು, ಬ್ರಷ್ಷಿಂಗು ಮತ್ತು ಬಾತಿಂಗ್ ಇಲ್ಲಿ ಮಾಡಲ್ಲ, ನಾನು ಎಲ್ಲ ಕೆಲಸ ಮಾಡಾದ್ಮೇಲೆ ಮಾಡ್ಕೋತೀನಿ. ನೆಕ್ಸ್ಟು ವಾಕಿಂಗು, ಏನಾದರೂ ಬ್ರೀತಿಂಗ್ ಎಕ್ಸಸೈಸ್ ಮಾಡಬೇಕಂದ್ರೆ ಬ್ರೀತಿಂಗ್ ಎಕ್ಸಸೈಸು, ಮತ್ತು 5 ಮಿನಿಟ್ಸ್ ಸುಮ್ಮನೆ ಕೂತಿರ್ತೀನಿ, To Do list ಮಾಡ್ತೀನಿ. ಸೊ ಇದೆಲ್ಲ ಮೀ ಟೈಮ್ ಬಂದು ಇಲ್ಲಿ. ಈ ಮೀ ಟೈಮ್ ಬಂದು ಆಲ್ಮೋಸ್ಟ್ ಒಂದು 4:45ಯಿಂದ 5:30, 5:40ವರೆಗೂ ನಾನು ಏನೂ ಮಾಡಲ್ಲ. ಸೊ ವಾಕಿಂಗ್ ಹೋಗ್ತೀನಿ. ಈ ಥರದ್ರೆಲ್ಲ ಏನಾದರೂ ನನಗೆ ವಾಯ್ಸ್ ಓವರ್ ಕೊಟ್ಟಿಲ್ಲ, ವೀಡಿಯೋ ಎಡಿಟಿಂಗ್ ಮಾಡಿಲ್ಲ, ಕೆಲವು ಸತಿ ನೈಟ್ ಮಾಡಿಲ್ಲ ಅಂದರೆ ಬೆಳಗ್ಗೆ ಹೊತ್ತು 5 ಗಂಟೆಗೆ ಎದ್ದು, ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳ್ತಾ ಇರ್ಬೋದು, ಈಗಲೂ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು 5 ಗಂಟೆಗೆ ಬೆಳಗ್ಗೆ, ಆಯಿತಾ. ಸೊ ಆಗ ಸೈಲೆಂಟಾಗಿರುತ್ತೆ ಅಂತ ಅದಕ್ಕೇ ಈ ಟೈಮಲ್ಲಿ ಮೀ ಟೈಮಲ್ಲಿ ಮಾಡ್ಕೋತೀನಿ. ಆದಷ್ಟು ರಾತ್ರಿಯೇ ಕೊಟ್ಟು ಮಲ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ರಾತ್ರಿ 12 ಓ ಕ್ಲಾಕಿಗೆ ಆ ಥರ. ತುಂಬ ಟಯರ್ಡ್ ಆಗಿದೆ ಅಂದರೆ 10 ಓ ಕ್ಲಾಕ್ಗೆ ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಕೊಡ್ತೀನಿ. ನೆಕ್ಸ್ಟು ಕಿಚನ್ಗೆ ಹೋಗ್ತೀನಿ. ಕಿಚನಲ್ಲಿ ಇಲ್ಲೇನಾದ್ರು ಚಾಪಿಂಗ್ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಪಲಾವ್ ಮಾಡ್ಕೋಬೇಕು ಅಂದರೆ ಬೀನ್ಸು, ಕ್ಯಾರೆಟು, ನವಿಲುಕೋಸು ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿರ್ತೀನಿ. ಬೇಸಿಕ್ಕು ಏನಾದರೂ ಬಸ್ಸಾರು ಮಾಡಬೇಕು ಅಂದರೆ ಅದನ್ನು ಸೊಪ್ಪನ್ನ ಬೇಯಿಸ್ಕೊಳ್ಳೋವಂಥದ್ದು, ಕಾಳುಗಳನ್ನ ಬೇಯಿಸ್ಕೊಳ್ಳೋವಂಥದ್ದು. ಸೊ ಇದೆಲ್ಲ ಏನು ಅಂದರೆ ನನ್ನ ಯಾವ ಡಿಶ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಮೇಲೆ ಏನಾದರೂ ದೋಸೆ ಹಾಕಬೇಕು, ಚಟ್ನಿ ಮಾಡಬೇಕು ಅಂದರೆ ಕಡಲೆ ಬೀಜನ ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ. ಏನೂ 100% ಇಲ್ಲಿ ಮುಗಿಯಲ್ಲ. ಸೊ 5:45ಯಿಂದ ಒಂದು 6:15, 6:20ವರೆಗೂ ಬೇಸಿಕ್ ಆಗ್ತಾ ಇರುತ್ತೆ ಕುಕ್ಕಿಂಗು.
ನೆಕ್ಸ್ಟ್ ಬಂದು ಹೊರಗಡೆ ಕ್ಲೀನ್ ಮಾಡ್ಕೋತೀನಿ, ಹೊರಗಡೆ ಹೋಗ್ತೀನಿ. ಇದೇನಕ್ಕೆ ಅಂತ ಆಲ್ರೆಡಿ ಸುಮಾರು ಸತಿ ಹೇಳಿದ್ದೀನಿ. ನಾನು ಫಸ್ಟೇ ನನಗೆ ಏನು ಇಷ್ಟ ಅಂದರೆ ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಬಟ್ ನಾನು ರಂಗೋಲಿ ಎಲ್ಲ ರೆಕಾರ್ಡ್ ಮಾಡ್ತಿರ್ತೀನಲ್ಲ, ಅದಕ್ಕೆ ಸ್ವಲ್ಪ ಬೆಳಕು ಬರಲಿ ಅಂತ ಕಾಯ್ತಾ ಇರ್ತೀನಿ. ಹೊರಗಡೆ ಗುಡಿಸ್ತೀನಿ, ನೀರು ಹಾಕ್ತೀನಿ. ಹೊರಗಡೆ ಕ್ಲೀನಿಂಗ್ ಮಾಡೋದೇ ನನಗೆ 15-20 ಮಿನಿಟ್ಸ್ ಆಗುತ್ತೆ. ಮನೆ ಹತ್ರ ತುಂಬ ಮರಗಳಿರೋದ್ರಿಂದ ಅಲ್ಲಿ ಎಲೆ ಎಲ್ಲ ಗುಡಿಸ್ಬೇಕು, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದರೆ ಟೈಮ್ ಹಿಡಿಸುತ್ತೆ. ಆಮೇಲೆ ನೀರೆಲ್ಲ ಹಾಕಿ ರಂಗೋಲಿ ಹಾಕೋಕ್ಕೆ ಆಲ್ಮೋಸ್ಟ್ ಒಂದು 6:45ವರೆಗೂ ಆಗುತ್ತೆ ಟೈಮ್. 6:45, 6:15 ಕೆಲವು ಸತಿ ಆಗುತ್ತೆ. ಆಮೇಲೆ ಒಳಗಡೆ ಬಂದು ಫ್ಲೋರ್ ಮನೆ ಗುಡಿಸಿ ಒಳಗಡೆ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಡ್ತೀನಿ. ಇದು ಆಲ್ಮೋಸ್ಟ್ ಒಂದು 7 ಓ ಕ್ಲಾಕ್ವರೆಗೂ ಟೈಮ್ ಹಿಡಿಸುತ್ತೆ. ಸೊ ನನ್ನ ಆ್ಯಕ್ಚುಲಿ ಕುಕ್ಕಿಂಗ್ ಟೈಮ್ ಬಂದು 7 to 8 ಅಷ್ಟೇ. ಸೊ ಇಲ್ಲೆಲ್ಲ ಚಾಪಿಂಗ್ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇಲ್ಲಿ ಮಾಡ್ಕೊಂಡಿರ್ತೀನಲ್ಲ, 1 ಅವರಲ್ಲಿ ಡಿನ್ನರು ಅಂದರೆ ಲಂಚು ಆಗೋಗುತ್ತೆ, ಬ್ರೇಕ್ಫಾಸ್ಟು ಆಗೋಗುತ್ತೆ, ಡಿನ್ನರು ಆಗೋಗುತ್ತೆ. ಕೆಲವು ಸತಿ ನಾನು ಲಂಚೇ ಡಿನ್ನರ್ಗೂ ಸೇರಿಸಿ ಮಾಡಿರ್ತೀನಿ. ಮತ್ತೆ ಕಾಲೇಜಿಂದ ಬಂದು ನನಗೆ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಾಗುತ್ತೆ. ಚಪಾತಿ ಮಾಡ್ಬೋದು, ಇಲ್ಲಾಂದರೆ ಎಕ್ಸ್ಟ್ರಾ ಅಂದರೆ ಮುದ್ದೆ, 99% ಮುದ್ದೆ ಇರಲ್ಲ, ಚಪಾತಿ ಇಲ್ಲಾಂದರೆ ರೈಸ್ ಆ ಥರ ಇರುತ್ತೆ. ನೆಕ್ಸ್ಟ್ ಬಂದು ಕುಕ್ಕಿಂಗ್, ಇದು ಮೇನ್ ಕುಕ್ಕಿಂಗು. ಈಗ ಫಾರ್ ಎಕ್ಸಾಂಪಲ್ ನಾನು ಪಲಾವ್ ಮಾಡಬೇಕು ಅಂದರೆ ಇಲ್ಲಿ 7 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಇಲ್ಲಿ ಮಿಕ್ಸಿ ಮಾಡು, ತರಕಾರಿ ಎಲ್ಲ ಹಾಕು, ಮಸಾಲೆ ಹಾಕು, ಕೂಗ್ಸು. 7:10ಗೆಲ್ಲ ನನ್ನ ಕುಕ್ಕಿಂಗ್ ಟೈಮ್ ಸ್ಟಾರ್ಟ್ ಆಗೋಗುತ್ತೆ. ಅಂದರೆ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ 7:10ಗೆ. 7:10ಯಿಂದ 7:30ಗೆ ವಿಸಲ್ ಬರುತ್ತೆ ಅಂತ ತಿಳ್ಕೊಳ್ಳಿ, ಎಲ್ಲ ರೆಡಿಯಾಗಿರುತ್ತೆ. ಸೊ ಈ ಟೈಮಲ್ಲಿ ಏನಾದ್ರು ವಿಸಿಲ್ ಬಂದಿಲ್ಲ ಅಂದರೆ ನಂದು <laughs> ಅಷ್ಟೇ, ಇನ್ನು ಫುಲ್ ಟೆನ್ಷನ್ ಆಗೋಗುತ್ತೆ. ಸೊ ಅದಕ್ಕೇ ಸ್ವಲ್ಪ ಕೆಲವು ಸತಿ ಇನ್ನೂ ಲೇಟಾಗೋಗುತ್ತೆ. 7:45 ವಿಸಿಲ್ ಬರೋ ಥರ ಸ್ವಲ್ಪ ಲೇಟಾಗಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿರ್ತೀನಿ ಅಂದರೆ ಇನ್ನೂ ಟೆನ್ಷನು. ಸೊ ಅದಕ್ಕೇ ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡ್ಕೋತೀನಿ. ಏನಕ್ಕೆ ಅಂದರೆ ತಣ್ಣಗಾಗೋಗುತ್ತೆ ಅಂತ. ಆದಷ್ಟು 7 ಹಂಗೆ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ 1 ಅವರ್ ಮುಗ್ದೋಗುತ್ತೆ. ಕುಕ್ಕಿಂಗ್ ಮಾಡಿದ ತಕ್ಷಣ ನಮಗೆ ಬೋನಸ್ ಏನು ಬರುತ್ತೆ ಅಂದರೆ ಕಾಂಪ್ಲಿಮೆಂಟ್ರಿ ಕಿಚನ್ ಕ್ಲೀನ್ ಮಾಡ್ಕೊಳ್ಳೇಬೇಕು. ಸ್ವಲ್ಪ ಕಿಚನ್ ಕ್ಲೀನ್ ಸೈಮಲ್ಟೇನಿಯಸ್ ಆಗಿ ಮಾಡ್ಕೋತಾ ಇರ್ತೀನಿ. ಯಾವ್ದ್ಯಾವುದು ಪ್ಲೇಟ್ಗಳೇನಾದ್ರು ಚಾಪಿಂಗಾಗಿ ಯೂಸ್ ಮಾಡ್ಕೊಂಡಿದ್ದೆ, ತರಕಾರಿ ಹಾಕ್ಕೊಂಡಿದ್ದಕ್ಕೆ, ಆಮೇಲೆ ಚಾಪಿಂಗ್ ಬೋರ್ಡು, ನೈಫು ಇದನ್ನೆಲ್ಲ ಹಾಗೆ ಹಾಗೆ ತೊಳೆದು ತೊಳೆದು ಇಡ್ತಾ ಇರ್ತೀನಿ. ಮತ್ತು ಟಿಫನ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ನೈಟೇ ಪಾತ್ರೆ ತೊಳೆದಿರೋದ್ರಿಂದ ಟೆನ್ಷನ್ ತಪ್ಪುತ್ತೆ. ಮತ್ತು ಚಾಪಿಂಗ್ ಇಲ್ಲಿ ಮಾಡೋದ್ರಿಂದ ಇಲ್ಲಿ ನನಗೆ ಬರ್ಡನ್ ಅಂತ ಅನಿಸಲ್ಲ. ಒಟ್ಟಿಗೆ ಮಾಡ್ಕೋಬೇಕು, ಕ್ಲೀನಿಂಗು, ಚಾಪಿಂಗು, ಕುಕ್ಕಿಂಗು ಒಟ್ಟಿಗೆ ಸೈಮಲ್ಟೇನಿಯಸಾಗಿ ಮಾಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಕೆಲವು ಸತಿ ತುಂಬ ಚಾಪಿಂಗ್ ಇದೆ, ಏನಾದರೂ ವೆಜಿಟೇಬಲ್ ಕುರ್ಮ ಮಾಡ್ತಿದ್ದೀನಿ ಅಂದರೆ ನಾನು ನೈಟ್ ಟೈಮ್ ಸ್ವಲ್ಪ ಚಾಪ್ ಮಾಡಿ ಇಟ್ಟಿರ್ತೀನಿ, ಬಟಾಣಿ ಎಲ್ಲ ನೆನೆಸಿಟ್ಟಿರ್ತೀನಿ. ಸೊ ಆ ಥರ ಇರುತ್ತೆ. ನೆಕ್ಸ್ಟು ನಾನು ಡೈಲಿ ವಾಶ್ರೂಮ್ ಕ್ಲೀನ್ ಮಾಡ್ತೀನಿ. ಅದು ಇದೆಲ್ಲ ಮುಗಿಸಾದ್ಮೇಲೆ ವಾಶ್ರೂಮ್, ಇದು ಬಂದು 7:40ಗೆಲ್ಲ washroom, 7:40 to 7:45 washroom clean ಮಾಡ್ತೀನಿ. 7:45ಗೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಸ್ನಾನಕ್ಕೆ ಹೊರ್ಟೋಗ್ತೀನಿ. ಸ್ನಾನಕ್ಕೆ ಒಂದು 10 ಮಿನಿಟ್ಸು 12 ಮಿನಿಟ್ಸ್ ಅಲ್ಲಿ ಹಿಂಗೆ ಆಗುತ್ತೆ. ನೆಕ್ಸ್ಟ್ 7:15 ರೆಡಿಯಾಗಿ ಕೆಲವು ಸತಿ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಕಾಲೇಜಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಆ ರೀತಿ ರೆಡಿಯಾಗಿ ಅಲ್ಲಿ ಏನಾದರೂ ಇನ್ನೊಂದು ಸ್ವಲ್ಪ 5 ಮಿನಿಟ್ಸ್ ಟೈಮ್ ಇದೆ ಅಂದರೆ ಮಕ್ಕಳೇನಾದ್ರು ರೂಮ್ ಗಲೀಜು ಮಾಡಿದರೆ ಅಲ್ಲಿ ಕಾಟ್ ಇದೆಯಲ್ಲ ರೂಮಲ್ಲಿ, ಅದೇನಾದರೂ ಗಲೀಜಾಗಿದ್ದರೆ ಅದನ್ನು ಕ್ಲೀನ್ ಮಾಡಿಬಿಡ್ತೀನಿ. ಸೊ ಬೆಳಿಗ್ಗೆ ಹೊತ್ತು ನನ್ನ ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ, ಅದಕ್ಕೆ ನಾನು ಜಾಸ್ತಿ ಪ್ಲ್ಯಾನಿಂಗ್ನ ಮಾಡ್ಕೊಳ್ತಾ ಇರ್ತೀನಿ. ಅದ್ರ ಪ್ರಕಾರ ನೀವು ಮಾಡ್ಕೋಬೋದು. ನಿಮಗೆ ಎನರ್ಜಿ ಬೆಳಗ್ಗೆ ಹೊತ್ತು ತುಂಬ ಇರಲ್ಲ ಅಂದರೆ ಯಾವಾಗ ಎನರ್ಜಿ ಇರುತ್ತೋ ಆಗ ನೀವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮೀಲ್ ಟೈಮಲ್ಲಿ ನಾನು ಈಗ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿತಾ ಇದ್ದೀನಿ. ಮಧ್ಯ ನಾನು ಎಷ್ಟು ಬ್ರೇಕ್ ತೊಗೋತೀನಿ ಅಂದರೆ ಹೊರಗಡೆ ಕ್ಲೀನ್ ಮಾಡಿದ ತಕ್ಷಣ ಒಂದು 2 ಮಿನಿಟ್ಸ್ ಕೂತ್ಕೋತೀನಿ, ಕುಕ್ಕಿಂಗ್ ಮಾಡಿದ ತಕ್ಷಣ ಇಲ್ಲೊಂದು 2 ಮಿನಿಟ್ಸ್ ಕೂತ್ಕೋತೀನಿ. ಆಮೇಲೆ ಇಲ್ಲಿ ಕುಕ್ ಮಾಡ್ತಾನೆ ಸೌತೆಕಾಯಿ ತಿಂತೀನಿ, ಟೊಮ್ಯಾಟೊ ತಿಂತೀನಿ. ಸೊ ಸೈಮಲ್ಟೇನಿಯಸ್ ಆಗಿ ನಮಗೂ ಟೈಮ್ ಕೊಟ್ಕೋತಾ ಇರಬೇಕು, ಮನೇಲಿ ಕೆಲಸನೂ ಆಗ್ತಾ ಇರಬೇಕು, ಟೈಮ್ ಸರಿಯಾಗಿ ಆಗ್ತಾ ಇರಬೇಕು. ಆಗ ಟೆನ್ಷನ್ ಕಡಿಮೆ, ಟೈಮ್ ಸರಿಗೆಲ್ಲ ಆಗ್ತಾ ಇರುತ್ತೆ, ನಾವು ಪ್ರೊಡಕ್ಟಿವ್ ಆಗಿ ಮಾಡ್ಕೋಬೋದು. ನೆಕ್ಸ್ಟ್ ಆಫ್ಟರ್ನೂನ್ ಸೆಷನು, ಇದು ನನಗೆ ಅಪ್ಲೈ ಆಗೋದೇ ಇಲ್ಲ, ಯಾಕೆಂದರೆ ನಾವು ಅಲ್ಲೇ ಇರ್ತೀವಿ ಕಾಲೇಜಲ್ಲಿ, ಅಲ್ಲೇ ಕೆಲಸ ಆಗಿರುತ್ತೆ. ನೀವೇನಾದರೂ ಹೌಸ್ ವೈಫ್ ಆಗಿದ್ದು ಅಥವಾ ನಿಮಗೆ ಅವತ್ತು ವೆಕೇಷನ್ ಇದ್ದಾಗ ಅಥವಾ ಸಂಡೇಸ್ ಇದ್ದಾಗ ನನಗೂ ಇದನ್ನು ಅಪ್ಲೈ ಮಾಡ್ಕೋತೀನಿ. ಈ ಸಂಡೇಸು ಕೂಡ ನಾನು ಫಸ್ಟೇ ಕುಕ್ಕಿಂಗ್ ಮಾಡಿ ಇಟ್ಬಿಟ್ಟಿರ್ತೀನಿ. ಮಧ್ಯಾಹ್ನ ನಾನು ಕರೆಕ್ಟಾಗಿ ರೆಸ್ಟ್ ತೊಗೋಬೇಕು, ಯೂಟಿಲೈಸ್ ಮಾಡ್ಕೋಬೇಕು ಅಂದರೆ ಸೊ ಬೆಳಿಗ್ಗೆನೇ ಮ್ಯಾಕ್ಸಿಮಮ್ ಏನು ರೊಟೀನ್ ಇದೆ ಅದು ಮಾಡಿಬಿಟ್ರೆ ಬೆಸ್ಟು. daily ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳುವಂಥದ್ದು. ಲಾರ್ಜ್ ಸೆಕ್ಷನ್ ತೊಗೋತೀರಾ ಅಂದರೆ ಇಡೀ ರೂಮ್ ತೊಗೋತೀರಾ ಕ್ಲೀನ್ ಮಾಡೋಕ್ಕೆ ಅಂದರೆ ಬೇರೆದೆಲ್ಲ ಕೆಲಸಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಒಂದೇ ಚಿಕ್ಕ ಸೆಕ್ಷನ್, ಒಂದು ಶೋಕೇಶ್ದು ಒಂದು ಸೆಕ್ಷನ್ನು ಅಥವಾ ಯಾವುದೋ ಒಂದು ಕ್ಯಾಬಿನ್ನು, ಈ ರೀತಿ ಯಾವುದೋ ಒಂದು ರೂಮು, ಒಂದು ಸೆಕ್ಷನ್ನು, ಅಲ್ಮರದಲ್ಲಿ, ಕಬರ್ಡಲ್ಲಿ, ಇದರಲ್ಲಿ ಕಬರ್ಡಲ್ಲಿ, ವಾರ್ಡ್ರೋಬಲ್ಲಿ ಒಂದು ಸೆಕ್ಷನ್ನು. ಸೊ ಈ ರೀತಿ ಒಂದು ಸೆಕ್ಷನ್ ಮಾತ್ರ ಕ್ಲೀನ್ ಮಾಡ್ತೀರಾ ಅಂದರೆ ಬೇರೆ ಕೆಲಸಗಳನ್ನ ಅರೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ ಸ್ಟಿಚಿಂಗು. ಇಲ್ಲಿ ಸ್ಟಿಚಿಂಗ್ ಬಂದ್ಬಿಟ್ಟು ಏನಾದರೂ ಮಕ್ಕಳದು ನಮ್ಮದು ಸ್ಟಿಚಸ್ಸು ಬಿಟ್ಟು ಹೋಗ್ತಾನೆ ಇರುತ್ತೆ, ಅದನ್ನು ಹಾಕ್ಕೊಳ್ಳೋಂಥದ್ದು, ಕೈಯಲ್ಲೇ ಇದು ಮಾಡ್ಕೊಳ್ಳೋಂಥದ್ದು, ಉಕ್ಸ್ ಹಾಕ್ಕೊಳ್ಳೋಂಥದ್ದು, ಅದನ್ನೆಲ್ಲ ಮಾಡ್ಕೋಬೋದು. ಮತ್ತು ಬೆಳ್ಳುಳ್ಳಿ ಬಿಡಿಸ್ಕೋಬೋದು. ಮತ್ತು ಕ್ಲೀನಿಂಗ್, ಏನು ಕ್ಲೀನಿಂಗು ಅಂದರೆ ವೆಜಿಟೇಬಲ್ಸ್ ಎಲ್ಲ ಏನಾದ್ರು ತರಕಾರಿ ತಂದಿರ್ತೀವಿ, ಸೊಪ್ಪನ್ನ ತಂದಿರ್ತೀವಿ, ಬಿಡಿಸ್ಕೊಳ್ಳೋವಂಥದ್ದು, ಬಟಾಣಿ, ಅವರೆಕಾಳು ಇದೆಲ್ಲ ಬಿಡಿಸ್ಕೊಳ್ಳೋಂಥದ್ದು. ಸೊ ಈ ಟೈಮಲ್ಲಿ ಮಾಡ್ಕೋಬೋದು ನೀವು. ಇದೆಲ್ಲ ಒಂದು 1 ಗಂಟೆಯಿಂದ ಪ್ಲ್ಯಾನ್ ಮಾಡ್ಕೋಬೋದು ನಾವು. ನೆಕ್ಸ್ಟ್ ಮೀಲ್ ಪ್ರಿಪ್ರೇಷನ್ ಏನಿರುತ್ತೆ, ನೆಕ್ಸ್ಟ್ ಡೇಗೆ ಏನಾದ್ರು ಚಾಪಿಂಗ್ ಇದೆ, ನೀವು ಈವ್ನಿಂಗ್ ಫ್ರೀ ಆಗಬೇಕು, ಬೆಳಗ್ಗೆ ಹೊತ್ತು ನನಗೆ ಟೈಮ್ ಇರಲ್ಲ, ಎಲ್ಲರೂ ಬೇಗ ಬೇಗ ಹೋಗ್ತಾರೆ ಅಂದರೆ ಇಲ್ಲೇ ಸ್ವಲ್ಪ ಮೀಲ್ ಪ್ರಿಪ್ರೇಷನ್, ಬೇಕಾದ್ರೆ ಈರುಳ್ಳಿ ಸಿಪ್ಪೆ ತೆಗ್ದಿಡ್ಬೋದು. ನಾನು ಟೆಕ್ನಿಕ್ ಹೇಳ್ಕೊಟ್ಟಿದ್ದೀನಿ ಈರುಳ್ಳಿ ಸಿಪ್ಪೆ ಹೇಗೆ ಅಂತ. ಮೇಲೆ ಕೆಳಗಡೆ ಎಲ್ಲ ಕಟ್ ಮಾಡೋಕ್ಕೆ ಹೋಗ್ಬೇಡಿ, ಜಸ್ಟ್ ಸಿಪ್ಪೆ ತೆಗೆದು ಇಟ್ಟರೆ ಏನೂ ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟು ರೀಡಿಂಗ್, ಯಾವ್ದಾನ ಬುಕ್ನ ಸ್ಟಾರ್ಟ್ ಮಾಡಿ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಬೆಸ್ಟ್ ಬೆನಿಫಿಟ್ ಅಂತಲೇ ಹೇಳ್ಬೋದು. ಲರ್ನಿಂಗ್ ಎನಿ ಸ್ಕಿಲ್, ಏನಾದರೂ ನೀವು ಕುಕ್ಕಿಂಗೇ ತುಂಬ ಇಂಟ್ರೆಸ್ಟ್ ಇದೆ ಅಂದರೆ ಕುಕ್ಕಿಂಗ್ದು ಕೆಲವು ವೀಡಿಯೋಸ್ ನೋಡಿ ಅದನ್ನು ಟ್ರೈ ಮಾಡಬೇಕು, ಸುಮ್ಮನೆ ನೋಡ್ಬಿಟ್ಟು ಅಲ್ಲೇ ಬಿಡೋದಲ್ಲ. ಅಥವಾ ನೀವು ಟೀಚಿಂಗ್ ಇದ್ದೀರಾ ಅಂದರೆ ಅದನ್ನು ನಾಲೆಜ್ನ ಎನ್ಹ್ಯಾನ್ಸ್ ಮಾಡೋಕ್ಕೆ ಅದು ಇದು ಚಾನಲ್ನ ನೋಡ್ತಾ ಇರಬೇಕು, ಓದ್ತಾ ಇರಬೇಕು. ಸೊ ಆ ರೀತಿ ಲರ್ನಿಂಗ್ ಸ್ಕಿಲ್ ಏನಾದ್ರು ಜಾಸ್ತಿ ಮಾಡ್ಕೋಬೇಕು. ಇಲ್ಲ ನಿಮ್ಗೇನಾದ್ರು ಸ್ಕಿಲ್ ಜಾಸ್ತಿ ಮಾಡ್ಕೋಬೇಕು, ನಾನು ಕೆಲವು ವರ್ಷಗಳ ನಂತರ ನಾನು ವರ್ಕಿಂಗ್ ಮಾಡ್ತೀನಿ. ಸುಮಾರು ಜನ ಮೆಸೇಜ್ ಮಾಡಿದ್ರಿ, ನಾನು ಎಷ್ಟು ಒಂದು 2-3 ಇಯರ್ಸ್ ಆದಮೇಲೆ ವರ್ಕ್ ಮಾಡ್ತೀನಿ, ಕೆರಿಯರ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಆಗ ನೀವು ಈಗಲಿಂದಲೇ ನಿಮ್ಮ ನಾಲೆಜ್ನ ಅಪ್ಡೇಟ್ ಮಾಡ್ಕೊಳ್ತಾನೆ ಇರಬೇಕು. ಇಲ್ಲಾಂದರೆ ಆಗ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನಾವು ಇಷ್ಟು ವರ್ಷ ಗ್ಯಾಪ್ ತೊಗೊಂಡಿರ್ತೀವಿ ಅಂದರೆ ಆಬ್ವಿಯಸ್ಲಿ ಕಂಟೆಂಟ್ ಮರ್ತೋಗುತ್ತೆ. ಸೊ ಕಂಟೆಂಟ್ನ ಓದ್ತಾನೇ ಇರಬೇಕು. daily 1 ಅವರ್ ಆ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮಗೆ ಜಾಬು ಕೆರಿಯರು ಸ್ಟಾರ್ಟ್ ಮಾಡಿದಾಗ ನಿಮಗೆ ಕಷ್ಟ ಆಗಲ್ಲ. ನೆಕ್ಸ್ಟು ಊಟ ಮಾಡ್ತೀವಲ್ವ, ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಅದರ ಪಾತ್ರೆ ತೊಳೆಯೋದು, ಕಿಚನ್ ಎಲ್ಲ ಸ್ವಲ್ಪ ಟಚಪ್ ಮಾಡೋದು, ಅಲ್ಲಿ ಇಲ್ಲಿ ಏನಾದ್ರು ಕರೆಕ್ಟಾಗಿದೆಯಾ ಅಂತ. ಆಮೇಲೆ ಇದು ಇಂಪಾರ್ಟೆಂಟ್, ಇದನ್ನು ನಾನು ಸಂಜೆ ಮಾಡ್ತೀನಿ ಆ್ಯಕ್ಚುಲಿ. ಇದೂ ಮೀಲ್ ಪ್ರಿಪ್ರೇಷನ್ನು ಎಲ್ಲ ಸಂಜೆ, ರೀಡಿಂಗು ಎಲ್ಲ ಸಂಜೆ ಮಾಡ್ತೀನಿ. ಇದು ಹೌಸ್ ವೈಫ್ಗೆ ಅಂತ ನಾನು ಮಾಡಿರೋದು. 5 ಕಂಟೈನರ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. 5 ಕಂಟೈನರ್ಸ್ ಅಂದರೆ ಕಿಚನಲ್ಲಿ 5 ಬಾಕ್ಸ್ನ ಖಾಲಿ ಮಾಡಿ ಅದನ್ನು ವಾಶ್ ಮಾಡಿ ಇಡಬೇಕು ಎವ್ರಿ ಡೇ. ಈ ಥರ ಮಾಡಿದ್ರೆ ನಿಮಗೆ ಯುಗಾದಿಗೆ ಡೀಪ್ ಕ್ಲೀನ್ ಮಾಡ್ಕೋಬೇಕು, ದೀಪಾವಳಿಗೆ ಡೀಪ್ ಕ್ಲೀನ್ ಮಾಡಬೇಕು, ಆ ಥರ ಎಲ್ಲ ಏನೂ ಇರಲ್ಲ. daily ಕ್ಲೀನ್ ಆಗ್ತಿರುತ್ತೆ. ಹಬ್ಬದ ಟೈಮಲ್ಲಿ ಬರ್ಡನ್ ಇರಲ್ಲ. ಸೊ daily 5 ಕಂಟೈನರ್ಸ್, ದೊಡ್ಡದಿದ್ದರೆ 2, ತುಂಬ ಚಿಕ್ಕದಿದ್ದರೆ 7, ಈ ರೀತಿ ನೀವು ಸೆಲೆಕ್ಟ್ ಮಾಡಿಕೊಂಡು daily 5 ಕಂಟೈನರ್ಸ್ ಮಿನಿಮಮ್ ತೊಳಿಲೇಬೇಕಾಗುತ್ತೆ. ನೆಕ್ಸ್ಟ್ ಈವ್ನಿಂಗ್ ಬಂದರೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇದ್ದರೆ ಟೀ ಕಾಫಿ ಅದ್ರ ಪ್ರಾಸೆಸ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಡಿನ್ನರ್ ಪ್ರಿಪ್ರೇಷನ್ಸ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ. ಏನಾದರೂ ಚಪಾತಿ ಮಾಡ್ತಿದ್ದೀರಾ, ಸಂಜೆಗೆ ಏನಾದರೂ ಮಾಡ್ತಿದ್ದೀರಾ ಅಂದರೆ ಮೇ ಬಿ ಒಂದು 6:30ಗೆ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಅಥವಾ 5:30ಗೆ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ 6:30 7ಗೆಲ್ಲ ಡಿನ್ನರ್ ಮಾಡ್ಕೊಂಬಿಟ್ರೆ ಫಾರ್ ಬೆಸ್ಟ್. ಅದು ಹೆಲ್ತ್ ವೈಸು ನಿಮಗೂ ಬರ್ಡನ್ ಇರಲ್ಲ, ಬೇಗ ಬೇಗ ಕೆಲಸ ಆಗೋಗುತ್ತೆ, ಬೇಗ ರಿಲ್ಯಾಕ್ಸ್ ಆಗ್ಬೋದು. ಇಲ್ಲ ನೀವು ಸ್ಟಾರ್ಟ್ ಮಾಡ್ಕೊಳ್ಳೋದೇ 8 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ಕೋತೀರಾ ಅಂದರೆ ನೀವು 9:30 10ವರೆಗೂ ಕಿಚನಲ್ಲೇ ಇರಬೇಕಾಗತ್ತೆ. ಅದು ತುಂಬ ಹಿಂಸೆ. ಅದು ಲೇಟ್ ನೈಟ್ವರೆಗೂ ವರ್ಕ್ ಮಾಡ್ತಾನೇ ಇರಬೇಕು ಅಂದರೆ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ನಮಗೂ ಅಂತಲೂ ತುಂಬ ಸುಸ್ತಾಗ್ತಿರುತ್ತೆ. ಸೊ ಆದ್ದರಿಂದ ಇದು ಡಿನ್ನರ್ ಪ್ರಿಪ್ರೇಷನ್ನ ಆದಷ್ಟು ಬೇಗ ಮಾಡಿಕೊಂಡ್ರೆ ಬೆಸ್ಟ್. ನೆಕ್ಸ್ಟು ಮಕ್ಕಳಿಗೆ ಓದಿಸ್ತಾ ಇರ್ತೀನಿ. ಇದೆಲ್ಲ ನಂದೇ, ನಾನೇನು ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ಓದಿಸ್ತೀನಿ. ಇದೊಂದು ಡಿಪೆಂಡ್ಸ್, ಎಕ್ಸಾಮ್ ಅಂದರೆ ಒಂದು 3 ಅವರ್ಸ್ 4 ಅವರ್ಸ್ ಸಂಜೆ ಟೈಮು, ಇಲ್ಲಾಂದರೆ 1 ಅವರ್ 1.5 ಅವರ್ 2 ಅವರ್ಸ್ ಡಿಪೆಂಡು. ನಾನು ದೊಡ್ಡೋಳಿಗೆ ಕಡಿಮೆ ನಾನು ಓದಿಸೋದು, ಚಿಕ್ಕವಳಿಗೆನೆ ಓದಿಸ್ತೀನಿ ಅಂದರೆ ಹೋಮ್ವರ್ಕೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ, ಓದಿಸೋದು ಒಂದು ಮುಕ್ಕಾಲು ಗಂಟೆ, 1.5 ಅವರಿಂದ 2 ಅವರ್ಸ್. ನೆಕ್ಸ್ಟ್ ನಾನೇನಾದರೂ ಪ್ರಿಪೇರ್ ಮಾಡ್ಕೋಬೇಕಾ, ಏನಾದರೂ ಕ್ವೆಶನ್ ಪೇಪರ್ ಮಾಡಬೇಕಾ, ನೆಕ್ಸ್ಟ್ ಡೇಗೆ ಏನಾದರೂ ಕ್ವಿಸ್ ಮಾಡ್ತೀವಿ, ಏನೋ ಒಂದು ಪ್ರಿಪ್ರೇಷನ್ಸ್ ಇರುತ್ತಲ್ಲ, ನಂದು ಅಪ್ಡೇಟ್ ಮಾಡ್ಕೋತಾನೆ ಇರಬೇಕು, ನನ್ನ ಸ್ಟಡೀಸ್ ಇರುತ್ತೆ. ನೆಕ್ಸ್ಟ್ ಬಟ್ಟೆಗಳನ್ನ ಫೋಲ್ಡ್ ಮಾಡೋದು. ನನಗಿಲ್ಲಿ ಆಲ್ಮೋಸ್ಟ್ ಬರ್ತಾ ಬರ್ತಾ 9 ಗಂಟೆ ಆಗಿದೆ ಅಂದರೆ ಎನರ್ಜಿ ಲೆವೆಲ್ ಫುಲ್ಲು ಲೋ ಆಗಿಬಿಡುತ್ತೆ. ಸೊ ಕುತ್ಕೊಂಡು ಮಾಡುವಂಥ ಕೆಲಸನ ಪ್ರಿಫರ್ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಳೋಂಥದ್ದು. ಆ್ಯಕ್ಚುಲಿ ನಾನು ಏನಾದ್ರು ಬಿಡಿಸ್ಕೋಬೇಕು ಮಾಡಬೇಕು ಅಂದರೆ ಇಲ್ಲೇ ಮಾಡ್ಕೋತೀನಿ. ನಮ್ಮ ಅತ್ತೆ ಇದ್ದರೆ ಎಲ್ಲ ಅವ್ರು ಬಿಡಿಸ್ಕೊಡ್ತಾರೆ, ಅತ್ತೆ ಇಲ್ಲ ಅಂದರೆ ನಾನು ಸಂಜೆ ಟೈಮಲ್ಲಿ ಇಲ್ಲಿ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟ್ ಮೀಲ್ ಪ್ರಿಪ್ರೇಷನ್ನು, ನೆಕ್ಸ್ಟ್ ಏನಾದರೂ ಈರುಳ್ಳಿ ಸಿಪ್ಪೆ ಹೇಳಿದ್ನಲ್ಲ, ಬೆಳ್ಳುಳ್ಳಿ ಸಿಪ್ಪೆ, ಇಂಥದ್ದೆಲ್ಲ ಚಿಕ್ಕ ಪುಟ್ಟನೇ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಡೇ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ನಮಗೆ ಗೊತ್ತು ಅದು. ನೆಕ್ಸ್ಟ್ ಡೇ ಅಲ್ಲಿ ಕುಕ್ಕಿಂಗ್ ಟೈಮಲ್ಲಿ ಎಲ್ಲ ಸ್ವಲ್ಪ ಈಸಿಯಾಗಿ ಸಿಕ್ಬಿಟ್ರೆ ಮಾಡೋದು ಈಸಿ. ಇಲ್ಲ ಎಲ್ಲನೂ ಆ ಟೈಮಲ್ಲೇ ಮಾಡ್ಕೊಂಡು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೇ ಮೀಲ್ ಪ್ರಿಪ್ರೇಷನ್ ಸ್ವಲ್ಪ ಮಾಡಿಕೊಂಡ್ರೆ ನಮಗೆ ಲೈಫ್ ಸೇವಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೀ ಟೈಮು. ಮೀ ಟೈಮಲ್ಲಿ ಕುತ್ಕೊಂಡು ನಾನು ಕೆಲವು ಸತಿ ಮೊಬೈಲ್ ನೋಡ್ತಾ ಇರ್ತೀನಿ, ಏನಾರ ಒಂದು ಫಿಲಮ್ ಸ್ಟಾರ್ಟ್ ಮಾಡ್ಕೋತೀನಿ. ಏಕೆಂದರೆ ನಮಗೂ ತುಂಬ ಜಂಜಾಟ ಇರುತ್ತಲ್ವ. ಒಂದು 10 ನಿಮಿಷ 15 ನಿಮಿಷನ ಏನಾರು ಕಾಮಿಡಿ ಶೋ ನೋಡ್ತಾ ಇರ್ತೀನಿ. ಸೊ ಆ ಥರ ಏನಾದ್ರು ಪ್ಲ್ಯಾನ್ ಮಾಡ್ಕೋತಾ ಇರ್ತೀನಿ. ನೆಕ್ಸ್ಟು ಲಾಂಡ್ರಿ. ಇಲ್ಲಿ ಕೆಲವು ಸತಿ ರಾತ್ರಿನೇ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಹಾಕ್ತೀನಿ. ರಾತ್ರಿ ಏನಕ್ಕೆ ಹಾಕ್ತೀನಿ ಅಂದರೆ ಟೆನ್ಷನ್ ಇರಲ್ಲ. ಬೆಳಗ್ಗೆ ಹೊತ್ತು ತುಂಬ ಪೀಕ್ ಟೈಮ್ ಇರುತ್ತೆ. ಕೆಲವು ಸತಿ ಹಾಕೋದು ಮರ್ತು ಬಿಡ್ತೀನಿ ನಾನು, ಮತ್ತೆ ಅದು ಓವರ್ಲೋಡ್ ಆಗ್ತಾ ಇರುತ್ತೆ, 2 ದಿನದ್ದು 3 ದಿನದ್ದು. ಅದಕ್ಕೆ ಡೈಲಿ ಅಥವಾ 2 ದಿನಕ್ಕೆ ಒಂದು ಸತಿ ನೈಟ್ ಟೈಮ್ ಹಾಕ್ಬಿಟ್ಟು ಬೆಳಗ್ಗೆ ಒಣಗಾಕ್ತೀನಿ. ಇಲ್ಲಾಂದರೆ ಆಗಲೇ ಒಣಗಾಕ್, ಈಗ ಬಿಸಿಲಲ್ವ, ಹೆಂಗಿದ್ರು ಮಳೆ ಬರಲ್ಲ ಅಂದರೆ ಆಗಲೇ ಒಣಗಾಕ್ಬಿಡ್ತೀನಿ. ಸೊ ಆಲ್ಮೋಸ್ಟ್ ಒಂದು 10:30ಗೆಲ್ಲ ನನ್ನ ಕೆಲಸ ಮುಗ್ದೋಗಿರುತ್ತೆ. ಇನ್ನೂ ಓದೋದಿರುತ್ತೆ ಅಂದರೆ ನನಗೆ ಇಲ್ಲಿಂದ ಕೂತ್ಕೋತೀನಿ ನಾನು ಒಂದು 12:30 1 o'clockವರೆಗೂ ಪ್ರಿಪ್ರೇಷನ್. ನಾನು ಕೆಲವು ಎಕ್ಸಾಮ್ಸ್ಗೆಲ್ಲ ಓದ್ತಾ ಇರ್ತೀನಿ. ಯಾವ ಎಕ್ಸಾಮ್ಸ್ಗೆ ಅಂತ ಕೇಳ್ತಾ ಇರ್ತೀರಲ್ವ, ಸುಮಾರಾಗಿ ನಾನು ಗೌರ್ಮೆಂಟು ಟ್ರೈ ಮಾಡ್ತಾಯಿದ್ದೀನಿ. ಏನಾದ್ರು GPSTR HSTR ಕಾಲ್ ಆದರೆ ಅದನ್ನು ಬರಿತೀನಿ, ಇಲ್ಲ ಅಂತಲ್ಲ. ಬಟ್ ನನಗೆ ಅದು ಟ್ರಾನ್ಸ್ಫರಬಲ್ ಜಾಬ್ಸ್ ಆಗಿರೋದ್ರಿಂದ ನನ್ನ ಪ್ರಿಫರೆನ್ಸ್ ಅದು ಕಡಿಮೆ. ಸೊ ಇಲ್ಲೇ ಒಂದು ಪ್ರೈವೇಟಲ್ಲೇ ಅಪ್ಗ್ರೇಡ್ ಆಗ್ತಾ ಇರಬೇಕು ಅಂದರೆ, ಪ್ರಮೋಷನ್ಸ್ ಬರ್ತಾ ಇರಬೇಕು ಅಂದರೆ ನಾವು ನಾಲೆಜ್ ವೈಸ್ ಅಪ್ಗ್ರೇಡ್ ಮಾಡ್ಕೊಳ್ತಾನೆ ಇರಬೇಕು. ಸೊ ಟೀಚಿಂಗ್ ಫೀಲ್ಡಲ್ಲಿದ್ದೀವಿ ಅಥವಾ ಯಾವುದೇ ಫೀಲ್ಡ್, ನನ್ನ ಪ್ರಕಾರ ನಾಲೆಜ್ನ ಅಪ್ಗ್ರೇಡ್ ಮಾಡ್ಕೊಂಡಷ್ಟು ನಮಗೆ ಕಾನ್ಫಿಡೆನ್ಸು ಜಾಸ್ತಿ ಆಗುತ್ತೆ, ಮತ್ತು ನಮ್ಮ ಕೆರಿಯರೂ ಚೆನ್ನಾಗಿ ಸ್ಟ್ರಾಂಗಾಗಿ ಬಿಲ್ಡ್ ಆಗುತ್ತೆ. ಸೊ ಈ ಟೈಮಲ್ಲಿ ಸ್ವಲ್ಪ ಓದ್ಕೋತಾ ಇರ್ತೀನಿ. ಇಲ್ಲಿ ತುಂಬ ಸುಸ್ತಾದರೆ ಮಲ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದು ಮೀ ಟೈಮಲ್ಲಿ ಓದ್ಕೋತೀನಿ, ಇಲ್ಲಾಂದರೆ ಇಲ್ಲೇ ಒಂದು 1 o'clock 1:30ವರೆಗೂ ಓದ್ಕೊಂಡು ಮಲ್ಕೋತೀನಿ. ನೆಕ್ಸ್ಟ್ ನೈಟ್ ಅಂದರೆ ಒಂದು 6 o'clockಲ್ಲಿ 7, 7:30ಯಲ್ಲಿ ಡಿನ್ನರ್ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಇದಂತೂ ಕಂಪಲ್ಸರಿ ಮಾಡಲೇಬೇಕು. ಆದಷ್ಟು ಎಷ್ಟೇ ಸುಸ್ತಾಗಿದ್ರೂ ಕೂಡ ಕಿಚನ್ನ ಕ್ಲೀನ್ ಮಾಡಿನೇ ಮಲ್ಕೋಬೇಕು. ಒಂದು ತುಂಬ ಕಾಕ್ರೋಚಸ್ಸು, ತಲೆ ಕೆಟ್ಟೋಗುತ್ತೆ ಕಿಚನಲ್ಲಿ. ಸಾಮಾನುಗಳು ಪಾತ್ರೆಗಳು ತುಂಬ ಇದೆ ಅಂದರೆ ಅದು ಒಂಥರ ಹಿಂಸೆ ಆದಂಗೆ ಆಗ್ತಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನಾಗಿರುವಂಥ ಕಿಚನ್ ನೋಡೋಕ್ಕೆ ಎಷ್ಟು ರಿಲ್ಯಾಕ್ಸಿಂಗ್ ಅಂತ ಅನಿಸ್ತಾ ಇರುತ್ತೆ. But once in a while ನಿಮಗೆ ತುಂಬ ಹುಷಾರಿಲ್ಲ ಅಂದರೆ ಅಷ್ಟು ಕಟ್ನಿಟ್ಟಾಗಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಹೆಲ್ತ್ ಇಂಪಾರ್ಟೆಂಟು. ನಮ್ಮ ಬಾಡಿ ಕರೆಕ್ಟಾಗಿ ನಮಗೆ ಸಪೋರ್ಟ್ ಮಾಡ್ತಿದೆಯಾ ನೋಡ್ಕೊಳ್ಳಿ. ನಾನು ಕರೆಕ್ಟಾಗಿದ್ದೀನಿ ಎಲ್ಲ ಆಗುತ್ತೆ ಅಂದರೆ ಲೇಸಿನೆಸ್ಸಿಂದ ಇದು ಮಾಡೋಕ್ಕೆ ಹೋಗ್ಬೇಡಿ. ಹೆಲ್ತ್ ವೈಸ್ ಏನಾದರೂ ಜೆನ್ಯೂನಾಗಿ ರೀಸನ್ ಇದೆ ಅಂದರೆ ಓಕೆ, ಎಕ್ಸ್ಕ್ಯೂಸ್ ತೊಗೋಬೋದು. ಇಲ್ಲಾಂದರೆ ಮ್ಯಾಕ್ಸಿಮಮ್ 99% ಕಿಚನ್ ಕ್ಲೀನ್ ಮಾಡಿನೇ ಮಲ್ಕೊಳ್ಳಿ. Next kids next day plan, ಇದೆಲ್ಲ ಒಂದು ಲಿಸ್ಟ್ ಮಾಡಿ ಬರ್ದಿರ್ತೀನಿ ನಾನು ಯಾವಾಗಲೂ. Water bottle, belt, tie, shoes, socks, uniform, under garments ಎಲ್ಲನೂ ಒಂದು ಬೋರ್ಡ್ ಮೇಲೆ ಬರ್ದಿರ್ತೀನಿ. ಅವರೆಲ್ಲನೂ ಅರೇಂಜ್ ಮಾಡ್ಕೋಬೇಕು ಅವರು. ಈಗಲಿಂದಾನೇ ಮಕ್ಕಳನ್ನ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಇಂಡಿಪೆಂಡೆಂಟ್ ಆಗಿ ಬೆಳೆಸಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ, ಅವ್ರಿಗೂ ಕಷ್ಟ ಆಗುತ್ತೆ, ಮುಂದೆ ಮುಂದೆ ನಮಗೂ ಕಷ್ಟ ಆಗುತ್ತೆ. ಹೋಗ್ತಾ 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 ನಮಗೆ ಜವಾಬ್ದಾರಿಗಳು ಜಾಸ್ತಿ, ಇಂಥವೆಲ್ಲ ಅವರವರೇ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಒಂದು ಬೋರ್ಡ್ ಮೇಲೆ ಬರ್ಕೊಂಡಿರ್ತೀನಿ, ಅದ್ರ ಪ್ರಕಾರ ಅವ್ರು ಟಿಕ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ನನಗೆ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸ್ಯಾರಿ ಪಿನ್ ಮಾಡ್ಕೊಳ್ಳೋವಂಥದ್ದು ಎಲ್ಲ ರಾತ್ರಿನೇ ಹೊತ್ತೇನೆ, ಏನಾದ್ರು ಹೆವಿ ಇದ್ದರೆ, ಇಲ್ಲಾಂದರೆ ಬೆಳಗ್ಗೆನೇ ಉಟ್ಕೊಂಡು ಹೊರ್ಟೋಗ್ತೀನಿ. ಇಲ್ಲ ಡ್ರೆಸ್ಸು ಅಂದರೆ ಇನ್ನೂ ಆರಾಮಾಗಿ ಹಾಕ್ಕೊಂಡು ಹೋಗೋದು. ನೆಕ್ಸ್ಟ್ ಬಂದು ಬ್ಯಾಗ್ಸ್, ನಂದು ಬ್ಯಾಗ್ ರೆಡಿ ಇದೆಯಾ, ನಂದು ಲಂಚ್ ಬ್ಯಾಗ್ಸ್, ಬೆಳಗ್ಗೆ ಹೊತ್ತು ಲಂಚ್ ಬ್ಯಾಗು ಅದೆಲ್ಲ ಹುಡ್ಕೊಂಡು ಕೂರೋಕ್ಕೆಲ್ಲ ಆಗಲ್ಲ. ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಮಕ್ಳಿಗೆ ಒಂದು ಹೇಳ್ತಾನೆ ಇರ್ತೀನಿ, ಲಂಚ್ ಬ್ಯಾಗ್ ರೆಡಿ ಇದೆಯಾ ನೋಡ್ಕೊಳ್ಳಿ, ಸ್ಕೂಲ್ ಬ್ಯಾಗ್ಸು ಎಲ್ಲ, ಬುಕ್ಸು ಎಲ್ಲ, ಸ್ಟೇಷ್ನರೀಸು, ಏನಾದರೂ ಆ್ಯಕ್ಟಿವಿಟೀಸ್ ಇದ್ದರೆ ಅದೆಲ್ಲ ಇಟ್ಕೊಂಡಿದ್ದೀರಾ, ಹೋಮ್ವರ್ಕ್ ಬುಕ್ ಇಟ್ಕೊಂಡಿದ್ದೀರಾ, ಎಲ್ಲ ಕುತ್ಕೊಂಡು ಹೇಳ್ಕೊಳ್ಳೋವಂಥದ್ದೇ. ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ನಮಗೆ ಆ್ಯಕ್ಚುಲಿ ಬರ್ಡನ್ ಕಡಿಮೆ ಅನ್ಬೋದು. ನೆಕ್ಸ್ಟ್ ಬಂದು ನೈಟು ಬೆಳಗ್ಗೆ ಡಿಟಾಕ್ಸ್ ಮರೆಯಲ್ಲ. ಇದು ಬಂದು ಜೀರಿಗೆ ನೀರು ಕುಡಿಯೋದು. ಇಲ್ಲಿ ನಂದು 6 o'clockಗೆ ಆಲ್ಮೋಸ್ಟ್ ಆಗೋಗುತ್ತೆ. ಇದು ನಿಮಗೆ ಫಾಲೋ ಮಾಡಿದ್ರೆ ಮಾಡ್ಬೋದು. ನಾನು ಇದನ್ನು 6 o'clockಗೆ ಕೊಡ್ತೀನಿ. ಡಿಟಾಕ್ಸ್ ವಿತಿನ್ 6 o'clockಗೆ ಕುಡಿದ್ಬಿಡ್ತೀನಿ. 6 ಮೇಲೆ ನಾನು ಏನೂ ತೊಗೊಳ್ಳಲ್ಲ, ಕಂಪಲ್ಸರಿ. ಅದು ಆಲ್ಮೋಸ್ಟ್ ಒಂದು 3 ಮಂತ್ಸಿಂದ ಮಾಡ್ತಾಯಿದ್ದೀನಿ ನಾನು. ಸೊ ಡಿಟಾಕ್ಸ್ ಡ್ರಿಂಕ್, ಜೀರಿಗೆ ನೀರು, ಓಂಕಾಳು, ಧನಿಯಾ ನೀರು, ಇಂಥದ್ದೇನಾದರೂ ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ಲೆಮನ್ ವಾಟ್ರು. ಆಮೇಲೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದಂತೂ ಮರಿಬಾರ್ದು. ಕೈಗೆ, ಕಾಲುಗಳಿಗೆ. ಕೆಲವು ಸತಿ ಬೆಸ್ಟ್ ಮಾಯ್ಶ್ಚರೈಸರು ಅಂದರೆ ಕೊಬ್ಬರಿ ಎಣ್ಣೆ. ಊರಿಂದ ಫ್ರೆಶ್ಶಾಗಿ ಮತ್ತು ಪ್ಯೂರ್ ಕೊಬ್ಬರಿ ಎಣ್ಣೆ ತಂದು ಕೊಡ್ತಾರೆ. ಅದು ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನಿಮ್ಗೆ ಅದು ಸಿಗ್ತಾ ಇಲ್ಲ ಅಂದರೆ ಇವನ್ ಕೊಕೊನಟ್ ಆಯಿಲೂ ಯೂಸ್, ಯಾವುದು ಪ್ಯಾರಾಚೂಟು ಅದನ್ನು ಯೂಸ್ ಮಾಡ್ಕೋಬೋದು. ಏಕೆಂದರೆ ನಾವೇನು ಕುಡಿತಾ ಇಲ್ಲ ಅಲ್ವಾ, ಅದನ್ನು ಅಪ್ಲೈ ಮಾಡೋಕ್ಕೆ ಸ್ಕಿನ್ ಸ್ಮೂತ್ ಆಗುತ್ತೆ, ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ಸೊ ಲಿಪ್ಸ್ಗೆ ಈ ಥರದ್ದೆಲ್ಲ ಮಾಯ್ಶ್ಚರೈಸರು, ಲಿಪ್ ಬಾಮು ಎಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಸ್ಕಿನ್ ಮೇಂಟೆನೆನ್ಸೂ ಈಸಿ. ಆಮೇಲೆ ಇದೆಲ್ಲ ಮಾಡಬೇಕು, ಫೇಸ್ ವಾಶ್ ಮಾಡಿನೇ ಮಾಡಬೇಕು. ಕೈ ಕಾಲನ್ನ ನೀಟಾಗಿ ತೊಳ್ಕೊಂಡು, ಫೇಸ್ನ ತೊಳ್ಕೊಂಡು, ಆಮೇಲೆ ಲಿಪ್ ಗಾರ್ಡ್ ಹಚ್ಚಿ ಕೈ ಕಾಲಿಗೆ ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಮಾಯ್ಶ್ಚರೈಸಿಂಗ್ ಆಗಿ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಆಮೇಲೆ ಒಂದೊಳ್ಳೆ ನಿದ್ದೆ ಮಾಡುವಂಥದ್ದು. ಸೊ ಆದಷ್ಟು ನೋಡಿ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗಲ್ಲಿ To Do list ನನಗೆ ಹೇಗೆ ಬೇಕು, ನಾನು ಯೂಶ್ವಲಿ ಹೇಗೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಎಷ್ಟೊಂದು ಕೆಲಸಗಳು ಮಿಸ್ ಆಗಿರ್ತವೆ, ಇಲ್ಲ ಅಂತಲ್ಲ. ಸೊ ನನ್ನ ಡೇ ಇದು ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೇ ರೆಕಾರ್ಡ್ ಮಾಡ್ತಿರೋದಲ್ಲ, ಸ್ಯಾಟರ್ಡೇದು ನಂದು ಈ ಥರ ಇರುತ್ತೆ, ಮತ್ತು ಸಂಡೇ ಬೇರೆ ಥರ ಇರುತ್ತೆ, ಮಂಡೇ ಬೇರೆ ಥರ ಇರುತ್ತೆ, ಬೇರೆ ಸೆಕ್ಷನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಕೆಲವು ಸತಿ ಅನ್ಎಕ್ಸ್ಪೆಕ್ಟೆಡ್ ವರ್ಕ್ಸ್ ಬರುತ್ತೆ, ಏನೋ ಥರ ಕ್ಲೀನಿಂಗ್ ಇರುತ್ತೆ. ಸೊ ಆ ಥರ ಇನ್ಕ್ಲೂಡ್ ಮಾಡಿಕೊಂಡು ನಾವು ಕೆಲಸಗಳನ್ನೂ ಕರೆಕ್ಟಾಗಿ ಪ್ರೊಡಕ್ಟಿವ್ ಆಗಿ ಮಾಡ್ಕೋಬೇಕು. ಜೊತೆಗೆ ನಮಗೂ ರೆಸ್ಟ್ ಬೇಕು, ನಮಗೂ ಮೀ ಟೈಮ್ ಇರಬೇಕು, ಫ್ಯಾಮಿಲಿ ಟೈಮ್ ಇರಬೇಕು. ಆ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಪ್ರತಿಯೊಂದು ದಿನವೂ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೆ ಫಾರ್ ಶೋರ್ ಯಾವ ಕೆಲಸನೂ ಪೆಂಡಿಂಗಲ್ಲಿ ಇರಲ್ಲ. ಇನ್ನೊಂದು ಬೇಜಾರಾಗಲ್ಲ, ಟೆನ್ಷನ್ ಆಗಲ್ಲ, ಬರ್ಡನ್ ಆಗಲ್ಲ, ಸುಸ್ತಾಗಲ್ಲ. ಏಕೆಂದರೆ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಈ ಕೆಲವು ಸತಿ ನಾನು ಟೈಮು ಮೆನ್ಷನ್ ಮಾಡ್ಕೊಂಬಿಡ್ತೀನಿ.
ಈ ಟೈಮ್ಗೆ ಇದು ಆಗಬೇಕು, ಈ ಟೈಮ್. ಯಾಕೆಂದರೆ ನಾನು ಏನಕ್ಕೆ ಟೈಮ್ ಮೆನ್ಷನ್ ಮಾಡಿಲ್ಲ ಅಂದರೆ ನನ್ನ ತಲೆಯಲ್ಲಿ ರಿಜಿಸ್ಟರ್ ಆಗೋಗಿದೆ ಇದು. daily ಇದನ್ನೇ ಫಾಲೋ ಮಾಡ್ತಿರ್ತೀನಲ್ವ, ಸೊ ಅದಕ್ಕೆ ರಿಜಿಸ್ಟರ್ ಆಗೋಗಿದೆ. ನಿಮಗೆ ಸ್ಟಾರ್ಟಿಂಗ್ ಮಾಡ್ತಾಯಿದ್ದೀರಾ ಅಂದರೆ ಟೈಮ್ ಬರ್ಕೊಳ್ಳಿ. ಈ ಟೈಮ್ ಅಷ್ಟೊತ್ತಿಗೆ ಇದಾಗಿರಬೇಕು, ಈ ಟೈಮ್ ಅಷ್ಟೊತ್ತಿಗೆ ಇದಾಗಿರಬೇಕು, ಈ ಟೈಮಿಗೆ ನಾನು ಕುತ್ಕೊಳ್ಳೇಬೇಕು, ಕುತ್ಕೊಂಡು ನೀರು ಕುಡಿಬೇಕು, ರಿಲ್ಯಾಕ್ಸ್ ಮಾಡ್ಕೋಬೇಕು. ಈ ಥರ ಆದಾಗ ನಮಗೆ ಬರ್ಡನ್ ಕಡಿಮೆ, ಕರೆಕ್ಟಾಗಿ ಪ್ರೊಡಕ್ಟಿವ್ ಆಗಿ ಮಾಡ್ಕೊಂಡು ಹೋಗ್ತೀವಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾವುದೇ ಕೆಲಸ ಆಗಿರ್ಬೋದು ಲೈಫಲ್ಲಿ ಪ್ಲಾನಿಂಗ್ ಇಲ್ಲ ಅಂದರೆ ಆ ಕೆಲಸ ಕರೆಕ್ಟಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಒಂದು ಚಿಕ್ಕ ವಿಷಯನೇ ಇರ್ಬೋದು, ದೊಡ್ಡ ವಿಷಯನೇ ಇರ್ಬೋದು. ಸೊ ಯಾವಾಗಲೂ ಅಷ್ಟೇ ಪ್ಲ್ಯಾನಿಂಗ್ ಮಾಡಿಕೊಂಡು ಕೆಲಸ ಮಾಡಿಕೊಂಡ್ರೆ ಲೈಫಲ್ಲಿ ಮತ್ತು ಮನೇಲಿ ಎವ್ರಿ daily ಬೇಸಿಸಲ್ಲಿ ಕರೆಕ್ಟಾಗಿ ಕೆಲಸಗಳನ್ನ ಮುಗಿಸ್ಕೊಬೋದು. ಸೊ ಹೋಪ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮತ್ತು ರಿಲೇಟಿವ್ಸ್ಗೆ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಆಗಿದೆ, ಸ್ವಲ್ಪ ನನ್ನ ಯೂಸ್ಫುಲ್ ಆಗಿದೆ ಅಂದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you so much. ನಮಸ್ಕಾರ.